ಇಲ್ಲಿ ಬಂದಂತಹ ಯಾವ ಭಕ್ತಾದಿಗಳು ಒಂಬತ್ತು ಪ್ರದೋಷ ಕಾಲ ಬಂದು ದೇವಸ್ಥಾನದಲ್ಲಿ ತೀರ್ಥಸ್ನಾನ ಮಾಡ್ತಾರೆ, ಅವ್ರಿಗಿರ್ತಕ್ಕಂಥ ಸಮಸ್ತ ರೋಗ ರುಜಿನಗಳು ಉಪಶಮನವಾಗಿ ದೇಹದಲ್ಲಿ ವಜ್ರಕಾಯವಾದಂತಹ ಆರೋಗ್ಯ ಸಂಪ್ರಾಪ್ತಿ ಆಗುತ್ತೆ, ಪೂರ್ಣ ಆಯುಷ್ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಸಾನ್ನಿಧ್ಯದ ಬಹಳ ವಿಶೇಷ. ಹಿಂದೆ ಜನಮೇಜಯನ ಕಾಲದಲ್ಲಿ ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ಸಾನ್ನಿಧ್ಯ ಇದು. ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸೂರ್ಯನ ಕಿರಣ ಬೆಳಗ್ಗೆ ಏಳು ಗಂಟೆ ಮೂರು ನಿಮಿಷಕ್ಕೆ ಸಾನ್ನಿಧ್ಯದಲ್ಲಿ ಸ್ವಾಮಿ ಮೇಲೆ ಬೀಳುತ್ತೆ. ಅದು ಬಹಳ ಇನ್ನೂ ವಿಶೇಷ.
ನಾನು ಆ ಡೇಟಿಗೆ ಪ್ರದೋಷ ಮಾಡಕ್ಕೆ ಬಾ ಬಾ ಅಂತ ಹೇಳಿದ್ದೆ ಎರಡು ಎರಡು ತಿಂಗಳ ಹಿಂದ್ಗಡೆ. ಈಗ ಅವಳು ಪ್ರೆಗ್ನೆಂಟ್ ಆಗಿದೆ. ನನ್ನ ಮನೆಯಲ್ಲೇ ಮೂರು ಪವಾಡ ನಡೆದಿದೆ ಈ ಬ ದೇವಸ್ಥಾನ. ಬರೋರಿಗೆ ನಾನು ಇಷ್ಟ ಹೇಳ್ತೀನಿ, ಭಕ್ತಿಯಿಂದ ನಡ್ಕೊಳ್ಳಿ, ಶ್ರದ್ಧೆ ಇಡಿ, ಯಾವುದು ಪಾಪ ಕೆಲಸ ಮಾಡಬೇಡಿ, ಯಾರಿಗೆ ಮನ್ಸು ನೋಯಿಸ್ಬೇಡಿ, ಇದ ದೇವ್ರನ್ನ ನಂಬಿ ಶ್ರದ್ಧೆಯಿಂದ ನಡೆದ್ರೆ ಎಲ್ಲ ದೇವರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾರೆ.
ಹಾಗೆ ಇಲ್ಲಿ ಅನ್ನಾಭಿಷೇಕ ಆಗಿರುವಂತ ಪ್ರಸಾದವನ್ನ ಅಂತಹ ಮಕ್ಕಳಾಗಿಲ್ದಿರುವಂತ ದಂಪತಿಗಳಿಗೆ ಕೊಡಲಾಗತ್ತೆ. ಆಮೇಲೆ ಯಾರಿಗೆ ಮದುವೆ ಆಗಿಲ್ಲ ಅಂತವ್ರಿಗೆ ಇಲ್ಲಿ ಅರ್ಧನಾರೀಶ್ವರ ಅಭಿಷೇಕ ಮಾಡಿ ಕಂಕಣವನ್ನ ಕಟ್ತೀವಿ. ಆ ಕಂಕಣ ಕಟ್ಟೋದ್ರಿಂದ ಅವ್ರಿಗೆ ಮದುವೆ ಆಗತ್ತೆ, ಅನ್ನ ಪ್ರಸಾದವನ್ನ ತಿನ್ನೋದ್ರಿಂದ ಅವ್ರಿಗೆ ಸಂತಾನ ಭಾಗ್ಯ ಆಗುತ್ತೆ ಅಂತ ಹೇಳಿ ಇಲ್ಲಿ ಬಹಳ ಪ್ರಸಿದ್ಧಿ ಆಗಿರುವಂಥದ್ದು.
ಒಳ್ಳೇದಾಗಿದೆ ಅಂದರೆ ಮೇಯ್ನಾಗಿ ಮನಃಶಾಂತಿ. ಅದಕ್ಕೆ ಕಷ್ಟ ಸ್ವಲ್ಪ ತುಂಬ ಕಷ್ಟನೇ ಇತ್ತು ದುಡ್ಡು ಕಾಸಿನ ವ್ಯವಹಾರಗಳಲ್ಲಿ ಎಲ್ಲ ಅದೆಲ್ಲ ಅದೆಲ್ಲ ಈಗ ಒಂದು ಸ್ವಲ್ಪ ನೈಂಟಿ ಪರ್ಸೆಂಟೇ ಕ್ಲಿಯರ್ ಆಗಿದೆ. ನಾವು ಕೇಳ್ಕೊಂಡಿದ್ದು ಒಂದು ಮನೆ ಅದರದ್ದು ಆಗಿದೆ, ಎಲ್ಲ ಒಳ್ಳೆಯದಾಗಿದೆ.
ಹಾಗೆ ಬ್ರಹ್ಮಸೂತ್ರ ಇರುವಂತ ಲಿಂಗ, ಯಾರು ಬ್ರಹ್ಮಸೂತ್ರ ಇರುವಂತಹ ಲಿಂಗವನ್ನ ದರ್ಶನ ಮಾಡ್ತಾರೆ ಅವರು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಲಾಭ ಆಗುವಂತದ್ದಾಗತ್ತೆ. ಯಾವುದೇ ರೀತಿಯಾದಂತಹ ಹಿತ ಹಿತ ಕ್ರೂರ ನೀಚ ದೃಷ್ಟಿ ಇಂಥ ದೃಷ್ಟಿಗಳಾದ್ರೆ ಆ ಬ್ರಹ್ಮಸೂತ್ರ ಇರುವಂತ ಲಿಂಗದ ದರ್ಶನ ಮಾಡೋದ್ರಿಂದ ಅವ್ರಿಗೆ ಸಮಸ್ತ ದೃಷ್ಟಿ ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ.
ಟೂ ಇಯರ್ಸಿಂದ ನನ್ನ ವೈಫ್ಗೆ ಸರ್ವಿಕಲ್ ಪ್ರಾಬ್ಲಮ್ ಇತ್ತು ಇಲ್ಲಿ. ಸೊ ಅದರಿಂದ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ತೊಗೋತಾ ಇದ್ರು. That's a problem. ಅದರಿಂದ ಕ್ಯಾರಿ ಆಗ್ತಾ ಇಲ್ಲ, ಪ್ರೆಗ್ನೆನ್ಸಿ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪ್ರದೋಷ ಮಾಡಿಸ್ಮೇಲೆ ಅದು ಕ್ಯೂರ್ ಆಗಿ she got pregnant. ಅವರು ಪ್ರೆಗ್ನೆಂಟ್ ಆದರು. ಅದಾದಮೇಲೆ ನೈ ನೈನ್ ಮಂತ್ಸ್ ಕಂಟಿನ್ಯೂ ನಾನು ಪ್ರದೋಷ ಮಾಡಿಸಿದೆ. ಅದಾದಮೇಲೆ ಈಗ ಗಂಡು ಮಗು ಆಗಿದೆ. ಈಗ ಎರಡು ಮಗುನೇ ಕೇಳ್ಕೊಂಡಿದ್ದೆ, ಗಂಡು ಮಗುನೇ ಆಯಿತು ನನಗೆ. ಆಗಿ ಫೋರ್ಟಿ ಡೇಸ್ ಆಯ್ತು. ಅದಕ್ಕೆ ಅವರಿಗೆ ಈಗ ಆ ಬೇಬಿಗೆ ಹೋಗಿ ಅಭಿಷೇಕ ಮಾಡ್ಸಕ್ಕೆ ಬಂದೆ.
ಎರಡು ವರ್ಷ
ಅಂದ್ರೆ ಮಹಾಪ್ರದೋಷ ಕಾಲ ಬಂದು ಶಿವ ವಿಷವನ್ನ ಕುಡಿದಂತ ಸಮಯ. ಆ ಸಮಯದಲ್ಲಿ ಆಕಾಶಗಂಗೆ ಶಿವನ ಮೇಲೆ ಅಭಿಷೇಕ ಮಾಡಿದಂಥ ಸಮಯನೇ ಪ್ರದೋಷ ಕಾಲ ಅಂತ ಕರಿತೀವಿ. ಹಿಂದೆ ಅಮೃತ ಮಂಥನ ಮಾಡಬೇಕಾದ್ರೆ ಆ ಸಂದರ್ಭವನ್ನ ಪ್ರದೋಷ ಕಾಲ ಅಂತ ಕರೀತಾರೆ. ಆ ಪ್ರದೋಷ ಕಾಲದಲ್ಲಿ ಮೊದಲು ನಂದಿಗೆ ಅಭಿಷೇಕ ಆಗಿ ಆಮೇಲೆ ಶಿವನಿಗೆ ಅಭಿಷೇಕ ಆಗತ್ತೆ. ಆ ಅಭಿಷೇಕದಲ್ಲಿ ಸ್ವಾಮಿ ಮೇಲೆ ಬಿದ್ದಂತಹ ತೀರ್ಥ ಪ್ರತಿಯೊಂದು ಸಹ ಅಮೃತಕ್ಕೆ ಸಮಾನ. ಆ ಅಮೃತವಾದಂಥ ತೀರ್ಥದಿಂದ ಯಾರು ಭಕ್ತಾದಿಗಳು ತೀರ್ಥ ಸ್ನಾನ ಮಾಡ್ತಾರೆ ಅವ್ರಿಗಿರ್ತಕ್ಕಂಥ ಅಷ್ಟದಾರಿದ್ರಗಳು ನಿವಾರಣೆ ಆಗಿ ಅಷ್ಟೈಶ್ವರ್ಯವಂತರಾಗ್ತಾರೆ. ಮತ್ತೆ ಯಾರಿಗೆ ಇನ್ನೂ ಮದುವೆ ಆಗಿಲ್ಲ ಅಥವಾ ಮಕ್ಕಳಾಗಿಲ್ಲ ಅಂಥವ್ರಿಗೆ ಇಲ್ಲಿ ಅನ್ನಪ್ರಸಾದ, ಯಾರಿಗೆ ಮಕ್ಕಳಾಗಿಲ್ಲ ಅಂಥವ್ರಿಗೆ ಅನ್ನಂ ಪಿಂಡಂ ಬ್ರಹ್ಮಾಂಡಂ ಅಂತ ಹೇಳ್ತೀವಿ. ಹಾಗೆ ಇಲ್ಲಿ ಅನ್ನಾಭಿಷೇಕ ಆಗಿರುವಂಥ ಪ್ರಸಾದವನ್ನ ಅಂತಹ ಮಕ್ಕಳಾಗಿಲ್ದಿರುವಂತ ದಂಪತಿಗಳಿಗೆ ಕೊಡಲಾಗತ್ತೆ. ಆಮೇಲೆ ಯಾರಿಗೆ ಮದುವೆ ಆಗಿಲ್ಲ ಅಂತವ್ರಿಗೆ ಇಲ್ಲಿ ಅರ್ಧನಾರೀಶ್ವರ ಅಭಿಷೇಕ ಮಾಡಿ ಕಂಕಣವನ್ನ ಕಟ್ತೀವಿ. ಆ ಕಂಕಣ ಕಟ್ಟೋದ್ರಿಂದ ಅವ್ರಿಗೆ ಮದುವೆ ಆಗತ್ತೆ. ಅನ್ನಪ್ರಸಾದವನ್ನ ತಿನ್ನೋದ್ರಿಂದ ಅವ್ರಿಗೆ ಸಂತಾನ ಭಾಗ್ಯ ಆಗುತ್ತೆ ಅಂತ ಹೇಳಿ ಇಲ್ಲಿ ಬಹಳ ಪ್ರಸಿದ್ಧಿ ಆಗಿರುವಂಥದ್ದು. ಹಾಗೆ ಬ್ರಹ್ಮಸೂತ್ರ ಇರುವಂತಹ ಲಿಂಗ, ಯಾರು ಬ್ರಹ್ಮಸೂತ್ರ ಇರುವಂತಹ ಲಿಂಗವನ್ನ ದರ್ಶನ ಮಾಡ್ತಾರೆ ಅವರು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಲಾಭ ಆಗುವಂಥದ್ದಾಗತ್ತೆ. ಯಾವುದೇ ರೀತಿಯಾದಂತಹ ಹಿತ ಅಹಿತ ಕ್ರೂರ ನೀಚ ದೃಷ್ಟಿ ಇಂಥ ದೃಷ್ಟಿಗಳಾದ್ರೆ ಆ ಬ್ರಹ್ಮಸೂತ್ರ ಇರುವಂತ ಲಿಂಗದ ದರ್ಶನ ಮಾಡೋದ್ರಿಂದ ಅವ್ರಿಗೆ ಸಮಸ್ತ ದೃಷ್ಟಿ ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಹಾಗೆ ನಂದಿ ಪುರಾಣದಲ್ಲಿ ಬರುತ್ತೆ, ವಿಶೇಷವಾಗಿ ಸ್ವಾಮಿಯನ್ನ ಪ್ರದೋಷ ಕಾಲದಲ್ಲಿ ಯಾರು ದರ್ಶನ ಮಾಡ್ತಾರೆ ಅವರಿಗೆ ಖಂಡಿತವಾಗ್ಲೂ ಯಶಸ್ಸು ಮತ್ತೆ ಕೀರ್ತಿ ಲಾಭ ಆಗುತ್ತೆ ಅಂತ ಹೇಳಿ ನಂದಿ ಪುರಾಣದಲ್ಲಿ ಬರುವಂತದ್ದಾಗತ್ತೆ. ಅಂದ್ರೆ ಇಲ್ಲಿ ಯಾರೇ ಭಕ್ತಾದಿಗಳು ಬಂದರೂ ಸಹ ಯಾರು ನಂಬಿಕೆ ನಂಬಿಕೆಗಿಂತ ಭಗವಂತ ಖಂಡಿತವಾಗ್ಲೂ ಇಲ್ಲಿ ಸ್ಥಿರವಾಗಿದ್ದಾನೆ. ಹೇಗೆ ನಾವು ಉಸಿರಾಡ್ತೀವಿ ಹಾಗೆ ಇಲ್ಲಿ ಭಗವಂತ ಸಾಕ್ಷಾತ್ಕಾರವಾಗಿ ನೆಲೆಸಿದ್ದಾನೆ. ಹಾಗಾಗಿ ಇಲ್ಲಿ ಯಾರೇ ಬಂದರೂ ಸಹ ಅಂತ ಭಕ್ತಾದಿಗಳಿಗೆ ಖಂಡಿತವಾಗ್ಲೂ ಅಭಿಷ್ಟಪೂರ್ವಕವಾದಂಥ ಅನುಗ್ರಹ ಆಗುತ್ತೆ. ಇಲ್ಲಿ ತೀರ್ಥ ಸ್ನಾನ ಮಾಡಿಸುವಂಥದ್ದು ಉಚಿತವಾಗಿರುತ್ತೆ. ಯಾವುದೇ ರೀತಿಯಾದಂತಹ ಹಣ ತಗೊಂಡು ಇಲ್ಲಿ ತೀರ್ಥ ಸ್ನಾನ ಮಾಡಿಸುವಂಥದ್ದೇನಿಲ್ಲ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಉಚಿತವಾಗಿ ತೀರ್ಥ ಸ್ನಾನ ಮಾಡಿಸುವಂಥದ್ದು. ಇಲ್ಲಿ ಬಂದಂತಹ ಯಾವ ಭಕ್ತಾದಿಗಳು ಒಂಬತ್ತು ಪ್ರದೋಷ ಕಾಲ ಬಂದು ದೇವಸ್ಥಾನದಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ, ಅವ್ರಿಗಿರ್ತಕ್ಕಂಥ ಸಮಸ್ತ ರೋಗ ರುಜಿನಗಳು ಉಪಶಮನವಾಗಿ ದೇಹದಲ್ಲಿ ವಜ್ರಕಾಯವಾದಂಥ ಆರೋಗ್ಯ ಸಂಪ್ರಾಪ್ತಿ ಆಗತ್ತೆ, ಪೂರ್ಣ ಆಯುಷು ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಸಾನ್ನಿಧ್ಯದ ಬಹಳ ವಿಶೇಷ. ಹಿಂದೆ ಜನಮೇಜಯನ ಕಾಲದಲ್ಲಿ ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿರುವಂತ ಸಾನ್ನಿಧ್ಯ ಇದು. ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸೂರ್ಯನ ಕಿರಣ ಬೆಳಗ್ಗೆ ಏಳು ಗಂಟೆ ಮೂರು ನಿಮಿಷಕ್ಕೆ ಸಾನ್ನಿಧ್ಯದಲ್ಲಿ ಸ್ವಾಮಿ ಮೇಲೆ ಬೀಳುತ್ತೆ. ಅದು ಬಹಳ ಇನ್ನೂ ವಿಶೇಷ. ಯಾಕೆಂದ್ರೆ ಗುಹ್ಯಾಂತರ ದೇವಸ್ಥಾನ ಭೂಮಿಯಿಂದ ಎರಡು ಅಡಿ ಕೆಳಗಡೆ ಇದೆ, ಆದ್ರೂ ಸಹ ಸೂರ್ಯನ ಕಿರಣ ಸ್ವಾಮಿಗೆ ಪೂಜೆ ಮಾಡುವಂಥದ್ದೇ. ಅನೇಕ ಮಾಧ್ಯಮಗಳಲ್ಲಿ ನಮ್ಮ ದೇವಸ್ಥಾನದ ಸೂರ್ಯರಶ್ಮಿ ಬಿದ್ದಿರುವಂಥದ್ದು ರಥಸಪ್ತಮಿ ದಿನ ಎಲ್ಲ ಮಾಧ್ಯಮದಲ್ಲೂ ಬಂದಿರುವಂಥದ್ದು ಇರುತ್ತೆ. ಹಾಗೆ ಸಾನ್ನಿಧ್ಯಕ್ಕೆ ಬರಬೇಕಾದ್ರೆ ಇದು ಅಟ್ಟೂರು ಗ್ರಾಮ, ಯಲಹಂಕ, ಬೆಂಗಳೂರು. ಇಲ್ಲಿಗೆ ಬರಬೇಕಾದ್ರೆ ಸೊ ಅಟ್ಟೂರು ಲೇಔಟ್ ಇಳ್ಕೊಂಡು ಅಲ್ಲಿಂದ ನೀವು ಆಟೋದಲ್ಲಿ ಬಂದ್ರೆ ಇಲ್ಲಿ ಅಟ್ಟೂರು ಗ್ರಾಮಕ್ಕೆ ಬರುತ್ತೆ. ಯಾರನ್ನ ಯಲಹಂಕದಲ್ಲಿ ಇಳಿದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಕಾಶಿ ವಿಶ್ವನಾಥ ಸ್ವಾಮಿ ಸಾನ್ನಿಧ್ಯ ಎಲ್ಲಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಸಾನ್ನಿಧ್ಯ ತೋರಿಸುವಂಥದ್ದಾಗತ್ತೆ. ಅಥವಾ ನಮ್ಮ ದೇವಸ್ಥಾನದ ನಂಬರ್ ಕೊಟ್ಟಿರ್ತೀನಿ, ಅದ್ರಲ್ಲಿ ವಾಟ್ಸಪ್ಪಲ್ಲಿ ಹ್ಯಾಂತ ಮೆಸೇಜ್ ಮಾಡಿದ್ರೆ ದೇವಸ್ಥಾನದ ಡೀಟೇಲ್ಸು ಮತ್ತೆ ಲೊಕೇಶನ್ ಎರಡನ್ನು ಅವ್ರು ಕಳ್ಸ್ಕೊಡೋ ಅಂಥರಾಗತ್ತೆ. ಏನೇ ಮಾಹಿತಿ ಇದ್ರೂ ಆ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಮಾಹಿತಿ ಸಿಗುವಂಥದ್ದಾಗತ್ತೆ.
ಪೂಜೆ ಯಾವಾಗ ಯಾವಾಗ ಇರುತ್ತೆ ಗುರುಗಳು?
ಪ್ರತಿ ಶುಕ್ಲ ಪಕ್ಷ ತ್ರಯೋದಶಿ ಮತ್ತೆ ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ಇರುತ್ತೆ. ಮುಂದಿನ ಪ್ರದೋಷ ಬಂದು ಇಪ್ಪತ್ತೇಳನೇ ತಾರೀಕು ಗುರುವಾರ ಸಂಜೆ ನಾಲ್ಕುವರೆಗೆ ಇರುತ್ತೆ. ಇದೇ ತಿಂಗಳು ಗುರುವಾರ.
ಅಮಾವಾಸ್ಯೆ, ಹುಣ್ಣಿಮೆ ಆ ಥರ ಏನಾದ್ರು ವಿಶೇಷ ಪೂಜೆಗಳು ಇರುತ್ತಾ ಅಥವಾ ಯಾವಾಗಲೂ?
ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಲಿ ವಿಶೇಷವಾದಂತಹ ಪೂಜಾ ಪುನಸ್ಕಾರಗಳೇನಿಲ್ಲ. ಎಲ್ಲಾ ದೇವಸ್ಥಾನದಲ್ಲಿ ಹೇಗೆ ನಡೆಯುತ್ತೆ ಅದೇ ರೀತಿಯಾಗಿ ಇಲ್ಲಿ ಪ್ರದೋಷ ಕಾಲ ಮಾತ್ರ ವಿಶೇಷ ಆಗಿರುತ್ತೆ. ಆ ಪ್ರದೋಷ ಕಾಲದಲ್ಲಿ ಮಾತ್ರ ಭಕ್ತಾದಿಗಳಿಗೆ ತೀರ್ಥ ಸ್ನಾನ ಇರುವಂತದ್ದಾಗುತ್ತೆ.
ಪ್ರದೋಷ ಕಾಲ ಅಂದರೆ ಏನು ಅಂತ ಒಂದು ಹೇಳ್ಬಿಡಿ ಗುರುಗಳು.
ಪ್ರದೋಷ ಅಂದ್ರೆ ಶಿವ ವಿಷವನ್ನ ಉಂಡಂತ ಸಮಯ.
ಈ ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷ ತ್ರಯೋದಶಿಲಿ ಮಾತ್ರ ಬರುವಂಥದ್ದು. ಹಾಗೆ ಯಾವಾಗ ಶುಕ್ಲ ಪಕ್ಷ ತ್ರಯೋದಶಿ ಇರುತ್ತೆ, ಕೃಷ್ಣ ಪಕ್ಷ ತ್ರಯೋದಶಿ ಇರುತ್ತೆ, ಅಮಾವಾಸ್ಯೆಯ ಹಿಂದೆ ಎರಡು ದಿನ, ಪೌರ್ಣಮಿಯ ಹಿಂದೆ ಎರಡು ದಿವಸ, ಈ ದಿನಗಳಲ್ಲಿ ಮಾತ್ರ. ವಾರದಲ್ಲಿ ಏಳು ದಿನಗಳಲ್ಲಿ ಯಾವ ವಾರದಲ್ಲಿ ಬೇಕಾದರೂ ಬರ್ಬೋದು. ಆ ವಾರದಲ್ಲಿ ಯಾವಾಗ ಬಂದರೂ ಸಹ ತ್ರಯೋದಶಿ ದಿನ ಇಲ್ಲಿ ತೀರ್ಥ ಸ್ನಾನ ಇರುವಂಥದ್ದಾಗತ್ತೆ. ನೀವು ಒಂಟಿಕೊಪ್ಪಲ್ ಪಂಚಾಂಗದಲ್ಲಿ ಯಾವಾಗ ಪ್ರದೋಷ ಕಾಲ ಅಂತ ಇರುತ್ತೆ, ಆವಾಗ ಪ್ರದೋಷ ಕಾಲ ಖಂಡಿತವಾಗ್ಲೂ ಇಲ್ಲಿ ನಡೆಯುವಂಥದ್ದಾಗತ್ತೆ.
ಹೆಸರು ದೇವರಾಜ್ ಅಂತ, ವರ್ತೂರಿಂದ ಬರ್ತಾ ಇದ್ದೀನಿ. ಟೂ ಇಯರ್ಸಿಂದ ನನ್ನ ವೈಫ್ಗೆ ಸರ್ವಿಕಲ್ ಪ್ರಾಬ್ಲಮ್ ಇತ್ತು ಇಲ್ಲಿ ಹಿಂದ್ಗಡೆ. ಸೊ ಅದರಿಂದ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ತೊಗೋತಾ ಇದ್ರು. That's a problem. ಅದರಿಂದ ಅವರು ಕ್ಯಾರಿ ಆಗ್ತಾ ಇರಲಿಲ್ಲ, ಪ್ರೆಗ್ನೆನ್ಸಿ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪ್ರದೋಷ ಮಾಡಿಸ್ಮೇಲೆ ಅದು ಕ್ಯೂರ್ ಆಗಿ she got pregnant. ಅವರು ಅವರು ಪ್ರೆಗ್ನೆಂಟ್ ಆದರು. ಅದಾದಮೇಲೆ ನೈ ನೈನ್ ಮಂತ್ಸ್ ಕಂಟಿನ್ಯೂ ನಾನು ಪ್ರದೋಷ ಮಾಡಿಸ್ದೆ. ಅದಾದಮೇಲೆ ಈಗ ಗಂಡು ಮಗು ಆಗಿದೆ. ನಾನು ಗಂಡು ಮಗುನೇ ಕೇಳ್ಕೊಂಡಿದ್ದೆ, ಗಂಡು ಮಗುನೇ ಆಯಿತು ನನಗೆ.
ಈಗ ಎರಡು ವರ್ಷ.
ಆಗಿ ಫೋರ್ಟಿ ಡೇಸ್ ಆಯ್ತು ಈಗ. ಅದಕ್ಕೆ ಅವರಿಗೆ ಈಗ ಆ ಬೇಬಿಗೆ ಹೋಗಿ ಅಭಿಷೇಕ ಮಾಡ್ಸೋಕೆ ಬಂದಿರೋದು.
ವೆರಿ ಗುಡ್ ಗುಡ್. ಎರಡು ವರ್ಷದಿಂದ ನೀವು ಇಲ್ಲಿ ಅಭಿಷೇಕ ಮಾಡಿಸಿದ್ರಾ?
ಎರಡು ವರ್ಷದಿಂದ ಮಾಡಿಸಿರ್ಲಿಲ್ಲ.
ಹ್ಞೂ
ಬಟ್ ಎರಡು ವರ್ಷದಿಂದ ನಾನು ಕಂಟಿನ್ಯೂ ಹಾಸ್ಪಿಟಲ್ ಹೋಗ್ತಾ ಇದ್ದೆ, ಟ್ಯಾಬ್ಲೆಟ್ಸ್ ತೊಗೊಂಡೆ, ಇ ಸಿ ಜಿ ಅದು ಇದು ಅಂತ, ಎಮ್ ಆರ್ ಐ ಅಂತ ಎಲ್ಲ ಮಾಡಿಸ್ದೆ. ಆ ಪ್ರಾಬ್ಲಮ್ಗೆ ಆಪ್ರೇಷನ್ನೇ ಲಾಸ್ಟ್ ಅಂತ ಹೇಳಿದ್ರು.
ಹ್ಞೂ
ಬಟ್ ಇಲ್ಲಿ ಬಂದಮೇಲೆ ಪ್ರದೋಷ ಮಾಡಿಸ್ಮೇಲೆ ಅದು ಕ್ಯೂರ್ ಆಯಿತು. ಅದು ಕ್ಯೂರ್ ಆಗಿ ಅವಳು ಪ್ರೆಗ್ನೆಂಟ್ ಆಗಿದೆ.
ಯಾವಾಗ ನೀವು ಇಲ್ಲಿ ಸ್ನಾನ ಮಾಡಿರೋದು? ತೀರ್ಥ ಸ್ನಾನ.
ತೀರ್ಥಸ್ಥಾನ ಯಾವಾಗ ಮಾಡಿದ್ರಿ?
ಟೆನ್ ಮಂತ್ಸ್ ಬ್ಯಾಕ್, ಹತ್ತು ತಿಂಗಳ ಹಿಂದ್ಗಡೆ. ಈಗ
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಏನಿಲ್ಲ, ಭಕ್ತಿಯಿಂದ ನಡ್ಕೊಳ್ಳಿ, ಕೈ ಬಿಡಲ್ಲ, ಶ್ರದ್ಧೆಯಿಂದ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ನನಗೆ ಮೂರು ಕೆಲಸ ಆಗಿದೆ, ಇನ್ನೂ ಎರಡು ಕೆಲಸ ಹೇಳ್ತೀನಿ ಕೇಳಿ. ನನ್ನ ವೈಫ್ ತಂಗಿ ಇದ್ದಾರೆ, ಅವರಿಗೆ ಕಾಲಿಲ್ಲ. ಇಲ್ಲಿ ಬಂದು ಕಂಕಣ ಕಟ್ಟಿಸ್ದೆ, ಅವ್ರ ಮದುವೆ ಆಯಿತು ಆ್ಯಂಡ್ she is pregnant. ನಾವು ಅವರು ಪ್ರೆಗ್ನೆಂಟ್ ಆಗಿದ್ದಾರೆ. ಇದು ಎರಡನೇ ವಿಷಯ. ಮೂರನೇ ವಿಷಯ ಏನಂದರೆ, ನನ್ನ ತಂಗಿನೇ, ಸ್ವಂತ ತಂಗಿನೇ ಮದುವೆ ಆಗಿ ಆರು ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ. ಇಪ್ಪತ್ತೇಳನೇ ತಾರೀಕು ಬರೋಕ್ಕೆ ಹೇಳಿದೆ, ಈಗ ಅವ್ರು ಪ್ರೆಗ್ನೆಂಟ್ ಆಗಿದ್ದಾರೆ. ನಾನು ಆ ಡೇಟಿಗೆ ಪ್ರದೋಷ ಮಾಡೋಕ್ಕೆ ಬಾ ಬಾ ಅಂತ ಹೇಳಿದ್ದೆ ಎರಡು ಎರಡು ತಿಂಗಳ ಹಿಂದ್ಗಡೆ. ಈಗ ಅವಳು ಪ್ರೆಗ್ನೆಂಟ್ ಆಗಿದೆ. ನನ್ನ ಮನೇಲಿ ಮೂರು ಪವಾಡ ನಡೆದಿದೆ ಈ ಬ ದೇವಸ್ಥಾನದಿಂದ. ಬ ಬರೋರಿಗೆ ನಾನು ಇಷ್ಟ ಹೇಳ್ತೀನಿ, ಭಕ್ತಿಯಿಂದ ನಡ್ಕೊಳ್ಳಿ, ಶ್ರದ್ಧೆ ಇಡಿ, ಯಾವುದು ಪಾಪ ಕೆಲಸ ಮಾಡಬೇಡಿ, ಯಾರಿಗೆ ಮನ್ಸು ನೋಯಿಸ್ಬೇಡಿ, ಇದ ದೇವ್ರನ್ನ ನಂಬಿ ಶ್ರದ್ಧೆಯಿಂದ ನಡೆದ್ರೆ ಎಲ್ಲ ದೇವರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾರೆ.
ಇಲ್ಲಿಗೆ ಬಂದು ನಿಮ್ಗೆ ತುಂಬ ಒಳ್ಳೇದಾಗಿದೆ.
ತುಂಬ ಒಳ್ಳೇದಾಗಿದೆ, ಮುಂದೆ ತುಂಬ ಒಳ್ಳೇದಾಗುತ್ತೆ. I am hundred percent sure. ಯಾಕಂದ್ರೆ ನಂಗೆ ಮೂರು ಮನೇಲಿ ಮೂರು ಪವಾಡ ಆಗಿದೆ. ನಾನು ಹೇಳಿದ್ದೀನಿ, ನನ್ನ ವೈಫು, ನನ್ನ ವೈಫ್ ತಂಗಿ ಮತ್ತು ನನ್ನ ಸ್ವಂತ ತಂಗಿ ಪ್ರೆಗ್ನೆಂಟ್ ಇದ್ದಾರೆ. ನಾನು ಎಲ್ಲರಿಗೂ ಹೈಲಿ ಹೇಳ್ತೀನಿ, ಬನ್ನಿ, ಶ್ರದ್ಧೆಯಿಂದ ನಡ್ಕೊಳ್ಳಿ, ಟೈಮ್ ತೆಗೀರಿ, ಟೈಮ್ ತೆಗೆದು ಆಫೀಸ್ ಇರಲಿ ಏನೇ ಇರಲಿ ಟೈಮ್ ಮಾಡ್ಕೊಳ್ಳಿ, ಬನ್ನಿ. ನಾನು ಇವತ್ತು ರಜೆ ಹಾಕಿ ಬಂದಿದ್ದೀನಿ ಸರ್. ನಾನು
Thank you.
ನಾನು ಎಲ್ಲರಿಗೂ ಹೇಳ್ತೀನಿ, ಬನ್ನಿ, ಶ್ರದ್ಧೆಯಿಂದ ನಡ್ಕೊಳ್ಳಿ, ಭಕ್ತಿಯಿಂದ ನಡ್ಕೊಳ್ಳಿ. ಅದೇ ಮೇನ್ ಸರ್. ಅದರಿಂದನೇ ಮೈಯಿಂದ ಎಷ್ಟು ನಾವು ಕಂಟಿನ್ಯೂ ಇದು ಮಾಡ್ತಾ ಇರ್ತೀವಿ, ಅದರಿಂದ ಇದು ಹೋಗ್ತಾ ಇರ್ತದೆ. ಏನಂತೀರ ಸರ್, ಮೈ ಮೈಯಲ್ಲಿರೋ ಎಲ್ಲ ಕೆಟ್ಟ ವಿಷಯಗಳಾಗಲಿ, ಪೇನ್ ಆಗಲಿ, ಏನೇ ಪ್ರಾಬ್ಲಮ್ ಇರಲಿ ಎಲ್ಲ ರಿಸಾಲ್ವ್ ಆಗುತ್ತೆ ಸರ್.
ತೀರ್ಥಸ್ಥಾನ ಅದೇ.
ಮೇನ್ ಪ್ರದೋಷ ಸರ್, ಇಂಪಾರ್ಟೆಂಟ್ ಇರೋದೇ ಪ್ರದೋಷ. ನಾನು ಮಾಡಿಸಿರೋದು ಫಸ್ಟ್ ಬರೋದು ಪ್ರದೋಷ. ಅದರಿಂದನೇ ಅವ್ರು ಅವ್ರು ಕ್ಯೂರ್ ಆಗ್ಬಿಟ್ರು ಎಲ್ಲ.
ಶ್ರೀ ಅಂತ ನಾವು ಸಂಜಯನಗರಿಂದ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ಒಂದು ಆರು ತಿಂಗಳು ಕೆಳಗಡೆಯಿಂದ ನಮ್ಮ ಮಮ್ಮಿ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತಲೇ ಅಂತ ಇದ್ರು. So I think time has arrived. So almost like ನಾವು ಶಿವರಾತ್ರಿಗೆ ಬಂದಿದ್ರಿ ಲಾಸ್ಟ್ ಮಂತು.
ಸೊ ಆಮೇಲೆ ಅವತ್ತೇ ಗೊತ್ತಾಯ್ತು, ಲೈಕ್ ಪ್ರತಿ ತಿಂಗಳು ಪ್ರದೋಷ ಪೂಜೆ ಇರುತ್ತೆ, ತೀರ್ಥ ಸ್ನಾನ ಇರುತ್ತೆ.
ಪ್ರದೋಷ ತೀರ್ಥ ಸ್ನಾನ ಇರುತ್ತೆ.
ಲೈಕ್ ಮದುವೆ ಆಗಿಲ್ದವ್ರಿಗೆ ಮದುವೆಗೋಸ್ಕರ, ಮಕ್ಕಳಿಗೋಸ್ಕರ, ಎನಿಥಿಂಗ್, it's not only ಮದುವೆಗಂತಲ್ಲ, ಯಾವುದೇ ಏನೇ ಪ್ರಾಬ್ಲಮ್ಸ್ ಇದ್ರು ಶಿವನ್ ನಂಬ್ಕೊಂಡು ಬಂದರೆ ದಾರಿ ತೋರಿಸ್ತಾರೆ. ಸೊ ನಾವು ಆಲ್ಮೋಸ್ಟ್ ತ್ರೀ ತರ್ಟಿಗೆ ಸಂಜಯ್ ನಗರಿಂದ ಆಟೋ ಮಾಡ್ಕೊಂಡು ಬಂದ್ರಿ ಫೋರ್ ಓ ಕ್ಲಾಕ್ಗೆ. ಸೊ ಇಲ್ಲಿ ತೌಸಂಡ್ ರುಪೀಸ್ ಟಿಕೆಟ್ಸ್ ತೊಗೊಂಡು ಎಲ್ಲ ಅಲ್ಲಿ ತೀರ್ಥ ಸ್ನಾನ ಮಾಡಿಸಿ ಎಲ್ಲ ಪ್ರದೋಷಣ ಎಲ್ಲ ಮಾಡಿದ್ರಿ. ಸೊ ಲಾಟ್ ಆಫ್ ಪಾಸಿಟಿವಿಟಿ ಅನಿಸ್ತಾ ಇದೆ.
ಓಕೆ,
ಸೊ ತುಂಬ ಜನಕ್ಕೆ ಬರಕ್ಕೆ ಹೇಳ್ತೀನಿ ಆ್ಯಕ್ಚುಲಿ, they can ಎಕ್ಸ್ಪೀರಿಯನ್ಸ್.
ಹಾಂ, ಸಜೆಸ್ಟ್ ಮಾಡ್ತಿದ್ದೀರಾ temple?
ತುಂಬ Suggest ಮಾಡ್ತೀನಿ ಆ್ಯಕ್ಚುಲಿ.
ಹ್ಞೂ,
ಸ್ವಲ್ಪ ಏನಂದರೆ ಲೈಕ್ ಟೈಮಿಂಗ್ಸ್ ಒಂದು ಡಿಫರ್ ಆಬ್ವಿಯಸ್ಲಿ. ಆ ಪ್ರದಕ್ಷಿಣೆ ಪೂಜೆ ಅದೇ ಟೈಮಲ್ಲೇ ಮಾಡಬೇಕು. ಯಾರಾದರೂ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
thank you madam, thank you.
Thank you so much.
ನಾನೊಂದು ಆರು ತಿಂಗಳಿಂದ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಪ್ರತಿ ಪ್ರದೋಷ ದಿವಸನೂ ಬರ್ತಾ ಇದ್ದೀವಿ. ಇಲ್ಲಿಗೆ ಬಂದಮೇಲೆ ನಾವು ನಾವೇ ಇಲ್ಲಿ ಇದೇ ಗ್ರಾಮದಲ್ಲಿ ಇದ್ಕೊಂಡು ನಮಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರಲಿಲ್ಲ. ನಾನು ಚಾನೆಲ್ಗಳಲ್ಲಿ ನೋಡಿ ನೋಡಿ ಬಂದಿದ್ದು. ಬಂದಮೇಲೆ ನನಗೆ ತುಂಬ ಒಳ್ಳೆಯ ವೈಬ್ಸ್ ಬಂದಿದೆ. ದೇವ್ರ ಬಗ್ಗೆ ನಾವು ಇನ್ನೊಬ್ರಿಗೆ ಹೇಳ್ಬೋದು ಈ ದೇವಸ್ಥಾನದ ಬಗ್ಗೆ ಅಷ್ಟು ಇದಿದೆ. ದೇವ್ರ ಭಕ್ತಿ ಮಕ್ಳಿಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಇದ್ರ ಬಗ್ಗೆ ಹೇಳಿದ್ದೀನಿ.
Power.
ನಾನು ನನ್ನ ಪರಿಚಯ ಇರೋ ಫ್ರೆಂಡ್ಸ್ಗೆ ಎಲ್ಲರನ್ನೂ ಕರ್ಕೊಂಬರ್ತಾ ಇರ್ತೀನಿ.
ಈಗ ನಿಮ್ಗೆ ಏನು ಒಳ್ಳೇದಾಗಿದೆ ಅದು ಹೇಳ್ಬೋದಾ?
ಒಳ್ಳೆಯದಾಗಿದೆ ಅಂದರೆ ಮೇಯ್ನಾಗಿ ಮನಃಶಾಂತಿ.
ಹಾಂ,
ಅದಕ್ಕೆ ಕಷ್ಟ ಸ್ವಲ್ಪ ತುಂಬ ಕಷ್ಟನೇ ಇತ್ತು ದುಡ್ಡು ಕಾಸಿನ ವ್ಯವಹಾರಗಳಲ್ಲಿ ಎಲ್ಲ ಅದೆಲ್ಲ ಅದೆಲ್ಲ ಈಗ ಒಂದು ಸ್ವಲ್ಪ ನೈಂಟಿ ಪರ್ಸೆಂಟೇ ಕ್ಲಿಯರ್ ಆಗಿದೆ. ನಾವು ಕೇಳ್ಕೊಂಡಿದ್ದು ಒಂದು ಮನೆ ಅದರದ್ದು ಆಗಿದೆ, ಎಲ್ಲ ಒಳ್ಳೆಯದಾಗಿದೆ.
ತೀರ್ಥಸ್ಥಾನ ನೀವು ಮಾಡಿದ್ದೀರಾ ಮೇಡಮ್ ಇಲ್ಲಿ ಪ್ರದೋಷದ?
ಇಲ್ಲ ಇಲ್ಲ, ನಾ ಅದೆಲ್ಲ ಹೂವು ಟೋಕನ್ ತೊಗೊಂಡು ಮಾಡಬೇಕು ಅಂದರು.
ಆರೋಗ್ಯ
ನಾನು ಆ ಥರ ಏನು ಬರಲಿಲ್ಲ. ಮಾಮೂಲಿ ಜನರಲಲ್ಲಿ ಬಂದು ಎಲ್ಲರ ಥರನೇ ನಾನು ಸಾಮಾನ್ಯವಾಗಿ ಸ್ನಾನ ನೀರು ಹಾಕ್ಸ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ಎಲ್ಲ ಒಳ್ಳೆಯದಾಗಿದೆ. ಇಲ್ಲಿ ದುಡ್ಡಿದ್ರೇ ಅನ್ನೋ ಥರ ಏನಿಲ್ಲ. ಬೇರೆ ಕಡೆ ಎಲ್ಲ ದುಡ್ಡಿನ ಇದ್ದರೆ ಬೇಗ ಬಿಡ್ತಾರೆ, ಅದೆಲ್ಲ ಇದೆ. ಇಲ್ಲೆಲ್ಲ ಏನಿಲ್ಲ, ಎಲ್ಲರಿಗೂ ಒಂದೇ ಥರ ನೋಡ್ತಾರೆ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಮೇಡಮ್?
ಭಕ್ತಾದಿಗಳಿಗೆ ಬಂದು ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ ಸಾಕು. ಏನು ದುಡ್ಡು ಕ ದುಡ್ಡು ಖರ್ಚು ಮಾಡಬೇಕು ಅದೆಲ್ಲ ಏನಿಲ್ಲ.
ಕಾಶಿ ವಿಶ್ವನಾಥ.
ಕಾಶಿ ವಿಶ್ವನಾಥ ಎಲ್ರಿಗೂ ಒಳ್ಳೇದು ಮಾಡ್ತಾನೆ.
ಹೆಸರು ಸುಬ್ರಹ್ಮಣ್ಯ ಅಂತ, ನಾವು ರಾಜಾಜಿನಗರಿಂದ ಬಂದಿರೋದು. ಈ ದೇವಸ್ಥಾನದ ಬಗ್ಗೆ ನಮ್ಮ ಫ್ರೆಂಡ್ ಜಗದೀಶ್ ಅಂತೇಳಿ ಹೇಳಿದ್ರು. ಅದು ದೇವಸ್ಥಾನದ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಾಗ ನಾನು ಈ ದೇವಸ್ಥಾನ ಒಂದ್ಸಲ ಆದರೂ ಒಂದು ಭೇಟಿ ಮಾಡ್ಬೇಕಂತೇಳಿ ಇವತ್ತು ಬಂದಿದ್ದೆ. ಬಂದು ಈ ದೇವರು ಪ್ರದಕ್ಷಿಣೆ ಎಲ್ಲ ಮಾಡಿದಾಗ ನಮಗೆ ಒಂಥರ ಖುಷಿ ಆಯಿತು. ಅದೇ ದೇವರು ಬೇಡ್ಕೊಂಡಾಗ ನಮಗೆ ಬೇಕಾಗಿರೋದು ಕೊಟ್ಟೆ ಕೊಡ್ತಾನಂತೇಳಿ ಒಂದು ನಂಬಿಕೆಯಿಂದ ಬಂದಿದ್ದೀವಿ. ನಮ್ಮ ಈ ಶಿವನ ದೇವಸ್ಥಾನ ನಮಗೆ ನೋಡಿದಾಗ ತುಂಬ ಅದ್ಭುತವಾಗ್ತಿದೆ. ತುಂಬ ಪುರಾತನವಾದ ದೇವಸ್ಥಾನ ಇರೋದ್ರಿಂದ ಮತ್ತೆ ಇದು ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಇದನ್ನು ಇನ್ನು ಮೇಡಮ್, ಇದು ನಾನು ಹೊಸ್ದಾಗಿ ಬಂದಿರೋದು ಇದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್ ಇಲ್ಲಿ? ಓಕೆ, ಪಾಸಿಟಿವಿಟಿ ಕಾಣ್ತಿದೆಯಾ ನಿಮಗೆ?
ನಾವು ನೆಕ್ಸ್ಟ್ ಇನ್ನು ಹಾಂ, ಕಾಣ್ತಿದೆ ಇದರಲ್ಲಿ.
ನೀವು ಪ್ರದೋಷ ಸ್ನಾನ ಮಾಡಿ ತೀರ್ಥ ಸ್ನಾನ ಮಾಡಿದ್ರಾ?
ಹಾಂ ಹಾಂ ಮಾಡಿದ್ದೆ ಮೇಡಮ್.
ಓಕೆ, ಏನು ಅನಿಸ್ತಿದೆ?
ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿದಾಗ ನಮಗೆ ಒಂಥರ ಖುಷಿ ಆಗತ್ತೆ ದೇವ್ರದ್ದು ಭಕ್ತಿಯಿಂದ ಬಂದಾಗ.
ಹ್ಞೂ.
ಮತ್ತು ಇದು ಬೇರೆಯವ್ರಿಗೆ ಇನ್ನು ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಾಗ ಅವರು ಬಂದು ದೇವಸ್ಥಾನ ಬಂದು ಭೇಟಿ ಮಾಡ್ಬೇಕಂತೇಳಿ ನಮ್ಮ.